ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತು ಎಮ್ ಎಲ್ ಸಿ ಚೆನ್ನರ ಹಚ್ಚಿರೋರು ಒಂದು ಕಾರಲ್ಲಿ ಬರ್ತಾ ಇರಬೇಕಾದ್ರೆ ಬೆಳಗ್ಗೆ ಆಕ್ಸಿಡೆಂಟ್ ಆಯಿತು ಅವಾಗ ಅವರು ಬೆಳಗ್ಗೆ ಆರು ಗಂಟೆ ಅಷ್ಟೊತ್ತಿಗೆ ಹಾಸ್ಪಿಟ್ಲಿಗೆ ಬಂದರು ನಾನು ಡ್ಯೂಟಿ ಮೇಲೆ ಇದ್ದೆ ಬಂದಾಗ ಮೇಡಮ್ಗೆ ಕತ್ತಿಗೆ ಮತ್ತು ಬೆನ್ನಿಗೆ ಪೆಟ್ಟಾಗಿತ್ತು ಸಿವಿಯರ್ ಪೇನ್ ಇರೋದ್ರಿಂದ ಅವ್ರಿಗೆ ನಾವು ಅಡ್ಮಿಟ್ ಮಾಡಿ ಆ್ಯಂಟಿಬಯೋಟಿಕ್ಸು ಮತ್ತು ಪೇನ್ ಟೆಸ್ಟ್ ಕೊಟ್ಟು ಅವ್ರಿಗೆ ಪೇನ್ ಕಡಿಮೆ ಆದಮೇಲೆ ಎಮ್ ಆರ್ ಐ ಮಾಡಿದ್ವಿ ಎಮ್ ಆರ್ ಐ ಅಲ್ಲಿ ಎಲ್ ಒನ್ ಮತ್ತು ಎಲ್ ಫೋರ್ ಕಾಂಪ್ರೆಷನ್ ಫ್ರಾಕ್ಚರ್ ಇದೆ ಕುತ್ತಿಗೆಯಲ್ಲಿ ಮತ್ತು ಸಿ ಫೋರ್ ಸಿ ಫೈವ್ ಸ್ವಲ್ಪ ಸಬ್ಲೆಕ್ಸೆಷನ್ ಇದೆ ಅದಕ್ಕೆ ಮೇಡಮ್ ಟ್ರೀಟ್ಮೆಂಟ್ ನಾವು ಕೊಡ್ತಾಯಿದ್ದೀವಿ ಜನರಾಜ್ ಶೊಟ್ಟಿ ಸಿ ಸಿಟಿ ಸ್ಕ್ಯಾನ್ ಮಾಡಿದ್ದೀವಿ ಅವ್ರ ಮೆದುಳಿಗೆ ಬಾವು ಬಂದಿದೆ ಅದಕ್ಕೆ ಅವರು ಟ್ರೀಟ್ಮೆಂಟ್ ತೊಗೊಂಡು ಮನೆಗೆ ಹೋಗಿ ಬರ್ತೀನಿ ಅಂತ ಹೋಗಿದ್ದಾರೆ ಅವರು ಬಂದು ಆಮೇಲೆ ಅಡ್ಮಿಟ್ ಆಗ್ತಾರೆ ಇಬ್ರು ಚಿಂತಾ ಸ್ಥಿತಿ ಒಳಗೆ ಏನಿಲ್ಲ ಎಲ್ಲರೂ ರಿಕವರಿ ಆಗ್ತಾ ಇದ್ದಾರೆ ಮತ್ತು ಅಂತ ಹೆದರುವಂಥ ಏನು ಕಂಡೀಷನ್ ಇಲ್ಲ ಅದಕ್ಕೆ ಟ್ರೀಟ್ಮೆಂಟ್ ಸ್ವಲ್ಪ ಮೇಲೆ ಮೇಡಮ್ ಆರಾಮ ಬಂದಾಗ ಅವರು ಮನೆ ಕಳಿಸ್ತಾರೆ ಸರ್ ಈಗ ಮತ್ತು ಡ್ರೈವರ್ ಎಲ್ಲಿದ್ದಾರೆ ಬಂದಿದ್ರು ನಾವು ಟ್ರೀಟ್ಮೆಂಟ್ ಮಾಡುವವರಿಗೆ ಅವರು ಪೊಲೀಸ್ ಕಂಪ್ಲೇಂಟ್ ಕೊಟ್ ಬರ್ತೀವಿ ಅಂತ ಹೋಗಿದ್ದಾರೆ ಅವ್ರಿಗೆ ಮೈನರ್ ಇಂಜುರೀಸ್ ಆಗಿದೆ ಈ ಬೆನ್ನೊಳಗೆ ಎಲ್ಬೋಲ್ ಕಂಪ್ರೆಷನ್ ಆಗಿದೆ ಫ್ರ್ಯಾಕ್ಚರ್ ಆಗಿದೆ ಸೋ ಇಯರ್ ಜಾಗ್ ಏರ್ ಬ್ಯಾಗ್ ಬಗ್ಗೆ ನನಗೆ ಗೊತ್ತಿಲ್ಲ ಸರ್ ಒನ್ ಮಂತ್ ರೆಸ್ಟ್ ಮಾಡ್ಕೊಬೇಕಾಗುತ್ತೆ ಇಲ್ಲ ಆಪರೇಷನ್ ಅದು ಬೇಕಾಗಿಲ್ಲ मॅडम वन मंथ रेश तो चंद्रजर एट डेस रेश तो